ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ.
ಹಾಂ, ಹೇಳಿ.
ಇದೊಂದು ಪಿಕಪ್ ಗಾಡಿ ಕಳ್ಸ್ಕೊಟ್ಟಿರೋದು ಇದು?
ಹೌದು ರೀ.
ಎಷ್ಟು ಮಾಡಲ್ ಇದು?
2007.
ಓನರ್ ಎಷ್ಟಾಗಿದ್ದಾರೆ?
ಮಾಡಲ್ 2007 ಇದೆ.
ಓನರ್?
ಓನರ್ ತರ್ಡ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, 2 ತಿಂಗಳ ರನ್ನಿಂಗ್ ಇದೆ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಗಾಡಿದು?
ಹಾಂ, ಲೋನ್ ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
1,50,000 ಇದೆ.
ಲಕ್ಷ?
1,50,000 ಇದೆ.
ಒಂದು ವಾರ ಹೊಡಿದೆಯಾ?
ಹಾಂ, 1 ಲಕ್ಷ ಓಡಿದೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಗಿರ್ಬಾಕ್ಸ್ ಬಾಡಿ ಚೆನ್ನಾಗಿದೆ. ಹಿಂದೆ ಬಾಡಿ ಎಲ್ಲ 80,000 ಕೊಟ್ಟು ಪೂರಾ ಬಾಡಿ ಕ್ಯಾಬಿನ್ ಎಲ್ಲ ಹೊಸಾಗಿದೆ.
ಹೌದಾ? ಟೈರ್ಗಳು?
ಕಾರ್ ಚೆನ್ನಾಗಿದೆ, ಅಷ್ಟು ಓಕೆ ಇದೆ.
ತೊಟ್ಟಿ ಎಲ್ಲ ರೆಡಿ ಮಾಡಿಸಿದ್ದೀರಾ?
ಹಾಂ, ಅಷ್ಟು ಓಕೆ ಇದೆ.
ರೀಪೇಂಟ್ ಆಗಿದೆಯಲ್ಲ ಗಾಡಿ ಇದು?
ರೀಪೇಂಟ್ ಆಗಿಲ್ಲ.
ರಿಪೇಂಟ್ ಆಗಿಲ್ವಾ?
ಇಲ್ಲ.
ಶೋರೂಮ್ ಪೇಂಟ್ ಇದೆಯಾ?
ಹಾಂ, ಎಲ್ಲ ಬಾಡಿ ಹೊಸದಾಗಿದೆ.
ಹಾಂ ಹಾಂ ಹೌದಾ?
ಪೇಂಟ್ ಮೊದಲೇ ಕಂಪ್ನಿ ಇದೆ. ಹಾಂ.
ಗಾಡಿ ಏನು ಡೆಂಟು ಸ್ಕ್ರಾಚಸ್ ಇಲ್ಲ ಇಲ್ಲ ಅಲ್ಲ ಗಾಡಿಯಲ್ಲಿ?
ಇಲ್ಲ, ಏನೂ ಇಲ್ಲ, ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಬಿಜಾಪುರ ಡಿಸ್ಟಿಕ್, ಮುದ್ದೇಬಿಹಾಳ, ನಾಲ್ತೋಡ.
ಬಿಜಾಪುರ ಡಿಸ್ಟಿಕ್ಕು?
ಮುದ್ದೇಬಿಹಾಳ.
ಮುದ್ದೇಬಿಹಾಳ್.
ಹಾಂ.
ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
2,50,000 ಇದೆ.
2 ಲಕ್ಷ?
2,50,000 ಇದೆ.
2 ಲಕ್ಷ ಹೇಳ್ತಿದ್ದೀರಾ?
2.5 ಲಕ್ಷ.
2 ಲಕ್ಷ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಎರಡು ಇಪ್ಪತ್ತು ಮೂವತ್ತು ಬಂದರೆ ಕೊಡ್ತೀನಿ.
ಒಂದು ಎರಡು ಇಪ್ಪತ್ತಕ್ಕೆ ಮಾಡ್ಕೊಡ್ತೀರಾ?
ಹಾಂ.
ಎರಡು ಇಪ್ಪತ್ತು ಫೈನಲ್?
ಹಾಂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, ಓಕೆ.
Thank you.